101 ಫ್ಲೋರ್ನ ಬರೀ 37 ಸೆಕೆಂಡ್ಸಲ್ಲಿ ಈ ಲಿಫ್ಟ್ ತಗೊಂಡೋಗುತ್ತೆ. ಕಂಟ್ರಿನೇ ಬ್ಲೆಸ್ ಮಾಡ್ತಾರೆ, ಬರೀ ನಂಗೆ ಒಬ್ಳಿಗೆ ಅಷ್ಟೇ, ಇಡೀ ಕಂಟ್ರಿನೇ ಚೆನ್ನಾಗಿಲ್ಲ ಅಂತ ಬ್ಲೆಸ್ ಮಾಡ್ತಾರೆ.
ಇದಿದೆಯಲ್ಲ, ಇದು ಇವ್ರ ಪ್ರಕಾರ ನಾವೇನಾದರೂ ಬೇಡ್ಕೊಂಡು ಹಾಕ್ಬೇಕು ಇದನ್ನ ಕೆಳಗಡೆ ಕವಡೆ ಹಾಕ್ದಂಗೆ. ಆ್ಯಕ್ಚುಲಿ ತೈವಾನ್ ಅವರು ನಮ್ಮ ಹತ್ರ ಸೆಲ್ಫಿ ತಗೊಳ್ತಾ ಇದ್ದಾರೆ. Thank you. ಇಷ್ಟು ದೊಡ್ಡ ಮೆಮೊರಿಯಲ್ ಕಟ್ಸೋರೆ ಒಬ್ಬ ಪ್ರೆಸಿಡೆಂಟ್ಗೆ ಅಂತ ಹೇಳ್ತೀರಾ?
Hi, thank you.
ಇವರು ಈ ಪ್ರೆಸಿಡೆಂಟ್ನ ದೇವ್ರ ಥರ ನೋಡ್ತಾರೆ. ನೋಡಿ, ಹೋಗ್ತಾ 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 ಹಿಂಗಾಗಿದೆ. ಒಳ್ಳೆ ಬ್ಯಾಂಬೂ ಥರ ಇದೆ ಇದು.
ದುಬೈದು ಬುರ್ಜ್ ಖಲೀಫಾದಲ್ಲಿ ಹೆಂಗೆ ಫೈರ್ ವರ್ಕ್ ನಡೆಯುತ್ತಲ್ಲ, ಅದಕ್ಕಿಂತ ಜಾಸ್ತಿ ಫೇಮಸ್ ತೈವಾನಿನ ತೈಪಾಯಿನ 1 on 1 fire works. Taiwan ದೇಶಕ್ಕೆ ಬಂದು ತಲುಪಿದೀವಿ. ಒಂದು ದೇಶನ ಎಕ್ಸ್ಪ್ಲೋರ್ ಮಾಡೋಕ್ಕಿಂತ ಮುಂಚೆ ಈ ತೈವಾನ್ ದೇಶದ ದೇವಸ್ಥಾನಕ್ಕೆ ಹೋಗಿ ಬರೋಣ. ಇದು ಬಂದು ಬುದ್ಧ ಟೆಂಪಲ್, ಪುರಾತನವಾದ ದೇವಸ್ಥಾನ. ಬನ್ನಿ ತೈಪೈಯ ಬುದ್ಧಿಸ್ಟ್ ಟೆಂಪಲ್ಗೆ ಹೋಗಿ ಬರೋಣ.
ನಾವು ತೈವಾನ್ ಕಂಟ್ರಿನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಆದರೆ ಇದೇ ಜೂನ್ 17ನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಚೈನಾ ಸ್ಟಾಲ್ನ ಬುಕ್ ಮಾಡ್ಕೊಳ್ಳಿ.
ಎಲ್ಲರೂ ಜೂನ್ 17ನೇ ತಾರೀಕು ಒಟ್ಟಿಗೆ ಚೈನಾಗೆ ಹೋಗೋಣ.
ಕಿರಣ, ಇವರೆಲ್ಲ ಕೂತ್ಕೊಂಡಿದ್ದಾರೆ ಗೊತ್ತಾ, ಮುಂದೆ ಇರಲ್ಲ.
ಹಾಂ, ಭವಿಷ್ಯ ಹೇಳೋರಾ?
ಇವರು ಮಾಂಕ್ಸ್ ಭವಿಷ್ಯ ಹೇಳೋರಂತೆ.
ಹಾಂ, ನಮ್ಮ ದೇಶದಲ್ಲಿ ಹೇಳ್ತಾರಾ, ನಮ್ಮ ಭಾಷೆಯಲ್ಲಿ ಹೇಳ್ತಾರಾ
ನಮ್ಗೆ ಅವ್ರು ಏನು ಹೇಳ್ರು ಅರ್ಥ ಆಗಲ್ವಲ್ಲ ಕಿರಣ.
ಅಲ್ವಾ?
ಹ್ಞೂ,
ಕೇಳೋಣ, ಕೇಳ್ಬೋದಾ ಶಾ? ಒಂದು $10 ಕೊಟ್ಟು.
English English English
English.
English?
English.
Oh yes. If you give it money,
ಹಾಂ ಹಾಂ,
Okay
you may happiness and health.
okay.
Ah.
Okay. ಮನಿ ಕೊಟ್ರೆ ಹ್ಯಾಪಿನೆಸ್ ಅಂತ ಹೇಳ್ತಾ ಅಂತ ಹೇಳ್ತಾರೆ ಅಷ್ಟೇ, ಭವಿಷ್ಯನ ಹೇಳ್ತಾ ಇಲ್ಲ ಇವರೇನು. Money money, okay, yes, okay okay.
Yes. May you happy, health, good luck. You are good, lucky.
ಹಾಂ, thank you thank you thank you.
Yeah. And happy.
ಕಂಟ್ರಿನೇ bless ಮಾಡ್ತಾರೆ, ಬರೀ ನಂಗೆ ಒಬ್ಳಿಗೆ ಅಷ್ಟೇ, ಇಡೀ ಕಂಟ್ರಿನೇ ಚೆನ್ನಾಗಿಲ್ಲ ಅಂತ ಬ್ಲೆಸ್ ಮಾಡ್ತಾರೆ ಆ್ಯಕ್ಚುಲಿ.
ನಮ್ಮ ಕರ್ನಾಟಕನೂ ಕೇಳಿ. ನನಗೆ ತುಂಬ ಜನ ಕೇಳ್ತೀರಾ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇದು ಶೂ ಬಿಚ್ಚಿ ಹೋಗಿ ಅಂತ. ಆದರೆ ಇವ್ರ ಕಲ್ಚರ್ ಪ್ರಕಾರ ಶೂ ಬಿಚ್ಚಿ ಹೋಗಂಗಿಲ್ಲ, ಹಂಗೆ ಬೆರಿಗಾಲಲ್ಲಿ ಹೋಗಂಗಿಲ್ಲ, ಶೂ ಹಾಕ್ಕೊಂಡೇ ಹೋಗ್ಬೇಕು.
ಈ ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಏನಷ್ಟೇ ಇದು ಲುಂಗ್ ಶಾನ್.
ಲುಂಗ್ಶಾನ್ ದೇವಸ್ಥಾನ. ಇದು ಬಂದು ಬುದ್ಧಿಸ್ಟ್ ದೇವಸ್ಥಾನ. ಇದು ಗಾಡ್ ಆಫ್ ಮರ್ಸಿ ಅಂದರೆ ಕ್ಷಮಿಸ್ತಾರಲ್ಲ, ಗಾಡ್ ಆಫ್ ಮರ್ಸಿ ದೇವ್ರಿಗೆ ಇದನ್ನ ಡೆಡಿಕೇಟ್ ಮಾಡಿದ್ದಾರೆ. ಸೊ ಬುದ್ಧನಲ್ಲಿ ಕೂಡ ವೆರೈಟೀಸ್ ಇರ್ತಾರಲ್ಲ, ಅಂದರೆ ಲೈಕ್ ನಾನಾ ರೀತಿಯ ಬುದ್ಧಗಳಿರ್ತಾರಲ್ಲ, ಅದು ಗಾಡ್ ಆಫ್ ಮರ್ಸಿ ಅಂತ ದೇವರು. ಮತ್ತು ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ, ಇದು ಬಂದು ಅಮೆರಿಕನ್ಸ್ ಬಾಂಬ್ ಹಾಕ್ತಾರೆ ಆ ವರ್ಲ್ಡ್ ವಾರ್ 2 ಅಲ್ಲಿ. ಜಾಪನೀಸ್ ಅವ್ರು ಬಂದು ಎಷ್ಟು ತಿರ್ಗಾ ಅದನ್ನ ರೀಕನ್ಸ್ಟ್ರಕ್ಟ್ ಮಾಡ್ತಾರೆ. ಆಮೇಲೆ ಎಷ್ಟೇ ಇಲ್ಲಿ ಅರ್ಥ್ಕ್ವೇಕ್ ಜಾಸ್ತಿ, ಭೂಕಂಪ ಆದರೂ ಕೂಡ ನಿಂತ್ಕೊಂಡಿದೆ ದೇವಸ್ಥಾನ ಇದು.
ಇಲ್ಲಿ ಮೋಸ್ಟ್ಲಿ ಒಂಥರ ಸಾಂಬ್ರಾಣಿ ಥರ ಹಾಕಿರ್ತಾರಲ್ವಾ?
ಇಲ್ಲ, ಅದು ಕರೆಕ್ಟ್ ಎಕ್ಸಾಕ್ಟ್ಲಿ.
ಹಾಂ,
ಇಲ್ಲಿ 2000 ಸಮಥಿಂಗಲ್ಲಿ ಬ್ಯಾನ್ ಮಾಡಿದ್ರು ಇದನ್ನು.
ಓಕೆ
ಯಾಕೆ ಅಂತ ಹೇಳಿದ್ರೆ ಪೊಲ್ಯೂಷನ್ ಆಗುತ್ತೆ, ಸ್ಮೆಲ್ ಬರಬಾರ್ದು ಅಂತ ಹೇಳ್ಬಿಟ್ಟು ಸಿಟಿ ಇದಕ್ಕೋಸ್ಕರ ಬ್ಯಾನ್ ಮಾಡ್ತಾರೆ.
ಓಕೆ. ಆ್ಯಕ್ಚುಲಿ ಇಲ್ಲಿ ಸಾಂಬ್ರಾಣಿ ಹಾಕಿದ್ರು ಮೊದಲು, ನೋಡಿ ಇಲ್ಲಿ ಹಿಂಗಿತ್ತು, ಆಮೇಲೆ ಸ್ಟಾಪ್ ಮಾಡಿದ್ದಾರೆ ಸಾಂಬ್ರಾಣಿ ಹಾಕೋದನ್ನ. ಪರವಾಗಿಲ್ಲ, ಏನೇನೋ ಇವರು ನೇಚರ್ಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ ಅನ್ಸುತ್ತೆ ಈ ದೇಶದವರು. ಏನೇ ಅಂದರೂ ಒಂದು ದೇವಸ್ಥಾನಕ್ಕೆ ಬಂದಾಗ ಅದು ಅಗರಬತ್ತಿ ಸುವಾಸನೆ ಬರ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಅಗರಬತ್ತಿ ಸುವಾಸನೆ ಅಲ್ಲ, ಅದನ್ನೇ ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ಜನಗಳು ಬೇಡ್ಕೊಳ್ತಾ ಇದ್ದಾರೆ. ಇವ್ರು ಬೇಡ್ಕೊಳ್ಳೋ ರೀತಿನೇ ಒಂಥರ ಚೆನ್ನಾಗಿದೆ ನೋಡಿ. ಈ ಥರ ಬೇಡ್ಕೊಳ್ಳೋದು ಇವರು.
ಕಿರಣ್, ಸೇಮ್ ನಮ್ಮ ಆಂಜನೇಯ ದೇವಸ್ಥಾನ ಥರ ಒಂದು ಮೇಯ್ನು, ಆಮೇಲೆ ಫುಲ್ ಸುತ್ತ ಎಷ್ಟೊಂದು ದೇವಸ್ಥಾನಗಳಿದಾವಲ್ಲ.
ಗರ್ಭಗುಡಿ ಹಿಂದೆ ಮುಂದೆ ಎಲ್ಲ ದೇವಸ್ಥಾನಗಳು, ಬೇರೆ ಬೇರೆ ದೇವಸ್ಥಾನಗಳು.
ಹಾಂ, ಓ, ಎಲ್ಲರೂ ಭವಿಷ್ಯ ಕೇಳ್ತಾ ಇದಾರೆ ಕಿರಣ್.
ಆ್ಯಕ್ಚುಲಿ ಇದೇನು ಗೊತ್ತಾ, ಇದು ಮುಂದು ಇದಿದೆಯಲ್ಲ, ಇದು ಇವ್ರ ಪ್ರಕಾರ ನಾವೇನಾದರೂ ಬೇಡ್ಕೊಂಡು ಹಾಕ್ಬೇಕು ಇದನ್ನು ಕೆಳಗಡೆ ಕವಡೆ ಹಾಕ್ದಂಗೆ. ಎರಡು ಹಿಂಗೆ ಹಿಂಗೆ ಫ್ಲ್ಯಾಟಾಗಿ ಹಿಂಗೆ ಡ್ರಾಪ್ ಆದರೆ ನಾವು ಹೇಳ್ಕೊಂಡಿದ್ದಾಗುತ್ತೆ ಅಂತ. ಹಿಂಗೆಲ್ಲ ಈ ಥರ ಏನಾದ್ರು ಬಿದ್ದರೆ ಆಗಲ್ಲ ಅಂತ. ಬನ್ನಿ ಇವಾಗ ಏನಾದ್ರು ಬೇಡ್ಕೊತೀನಿ ನೋಡೋಣ. ಇತ್ತು. ಸೊ ಇವಾಗ ಹಿಂಗೆ ಬಿತ್ತಲ್ಲ ನೋಡಿ, ಮೂರನೇ ಸರಿಗೆ ನಾನು ಏನಾದ್ರು ಕೇಳ್ಕೊಂಡಿದ್ದಾಯಿತು ಅಂತ ಅರ್ಥ ಅದು.
ಆದರೆ ಇದು ನೋಡ್ತಿದ್ದೇನೆ ಕಿರಣ, ಮೇಲ್ಗಡೆ ಆರ್ಕಿಟೆಕ್ಚರ್ ನೋಡಲ್ಲಿ ಮೇಲ್ಗಡೆ.
ಹಾಂ, ಚೈನೀಸ್ ಥರ ಇದೆಯಲ್ಲ.
ಹಾಂ, ಸಖತ್ತಾಗಿದೆ ಮೇಲ್ಗಡೆ. ನಾವೇನು ಅನ್ಕೊಂಡಿದ್ವಿ ಗೊತ್ತಾ, ಇದೆಲ್ಲ ಇಟ್ಟಿದಾರಲ್ಲ, ಇದನ್ನು ಮಾರಕ್ಕೆ ಇಟ್ಟಿದಾರೆ, ತೊಗೊಂಡೋಗಿ ದೇವ್ರಿಗೆ ಅರ್ಪಿಸ್ಬೇಕು ಅನ್ಕೊಂಡಿದ್ವಿ. ಅದಲ್ಲ, ಹೊರ್ಗಡೆ ಮಾರ್ತಾ ಇದಾರೆ, ಅದನ್ನ ತೊಗೊಂಬಿಟ್ಟು ದೇವ್ರಿಗೆ ಅರ್ಪಿಸಿರೋದು ಇದು ಆ್ಯಕ್ಚುಲಿ. ಒಬ್ರು ಹೂವು, ನಮ್ಮ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋದಾಗ ನಾವು ಹೂವು ತೊಗೊಂಡೋಗ್ತೀವಲ್ಲ, ಮತ್ತು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋದಾಗ ಬಿಸ್ಕೆಟ್ಸ್ ಎಲ್ಲ ತೊಗೊಂಡೋಗಿ, ಇವರು ಅಷ್ಟೇ ಅವ್ರ ಕೈಲಾಗಿದೆ ತೊಗೊಂಡ್ಬಿಟ್ಟು ಅರ್ಪಿಸ್ತಾ ಇದ್ದಾರೆ ಇಲ್ಲಿ. ಹೇಳ್ಬೇಕು ಅಂದ್ರೆ ನಮ್ಮ ಕಲ್ಚರೇ ಅನ್ಸುತ್ತೆ, ನಮ್ಮ ರೂಟ್ಸೇ ಅನ್ಸುತ್ತೆ ಅಲ್ವಾ, ಇಂಡಿಯನ್ ರೂಟ್ಸೇ ಅನ್ಸುತ್ತೆ ಇದು ಕೂಡ.
ಸೊ ಇವಾಗ ದೇವರ ಆಶೀರ್ವಾದ ಪಡೆದಿದ್ದಾಯ್ತು. ಇವಾಗ ತೈವಾನಿನ ತೈಪೈ ಸಿಟಿನ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗೋಣ ಬನ್ನಿ. ಯಾವುದೇ ಒಂದು ದೇಶಕ್ಕೆ ಬಂದಾಗ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಓಡಾಡಿದ್ರೆ ಆ ಲೋಕಲ್ ಜನಗಳು ಹೆಂಗಿರ್ತಾರೆ, ಆಫೀಸ್ಗೆ ಹೋಗ್ತಾ ಇರ್ತಾರೆ, ಸ್ಕೂಲ್ಗೆ ಹೋಗ್ತಾ ಇರ್ತಾರೆ, ಕಾಲೇಜ್ಗೆ ಹೋಗ್ತಾ ಇರ್ತಾರೆ, ಹೆಂಗಿರ್ತಾರೆ ಜನಗಳು, ಬಟ್ಟೆ ಹೆಂಗೆ ಹಾಕ್ತಾರೆ, ಹೆಂಗೆ ಅವ್ರ ಬಿಹೇವಿಯರ್ ಇರುತ್ತೆ ಅಂತ ತಿಳ್ಕೊಬೋದು.
ಯಾರೋ ತೈವಾನವನು ನಮ್ಮದು flying Passport channel ನೋಡ್ಕೋತಾವ್ರೆ.
You, thank you. What me? 30几万。
Yeah. We are from India.
I'm from Taipei. I know you're in India.
<laughs> Yes,
You're together
Yeah,
together.
account.
Yes.
Oh, thank you, man. Take a
thank you,
Cheers.
picture with you.
Yeah, sure.
thank you, bye. ಓ ಇಲ್ಲ, Yeah.
ಇಲ್ಲ, ಪಿಕ್ಚರ್ ತಗೋಬೇಕಂತೆ. Thank you. Yeah. Sure.
Thank you.
Actually Taiwan ಅವರು ನಮ್ಮ ಹತ್ರ ಸೆಲ್ಫಿ ತಗೊಳ್ತಾ ಇದ್ದಾರೆ.
Welcome to Taiwan.
Thank you.
Hi, thank you.
Thank you.
Neo.
<laughs> 你好。
<laughs> Yeah.
Mio Mio, I am Kiran.
Thank you. Kiran, you hello.
My name is Asha.
I
Nice to meet you.
Nice to
Nice to meet
you sign
meet you.
you.
for me? Sign.
Yes, sure, sure.
Oh, I'm not so popular to sign you.
我说可以被签吗？
<laughs>
I will follow your channel and look at your video.
Oh, thank you very much.
Okay, thank you.
Okay.
ಪಾಪ ಎಷ್ಟು ಒಳ್ಳೆಯವರಂದ್ರೆ ನಿಲ್ಲಿಸ್ಬಿಟ್ಟು ತೈವಾನ್ ಅವರು ನಮ್ಮ ಹತ್ರ ಸೈನ್ ಬೇರೆ ತಗೊಳ್ತಾರೆ, ಏಂತಕ್ಕೆ ಅಂತ
<laughs> Good. Yeah. Yeah.
Yeah, thank you.
ಗೊತ್ತಿಲ್ಲ.
Love India.
Oh,
Thank you. Thank you.
And you?
<laughs>
right, I can sign here.
Is right?
You can see flying passport.
Yeah.
ಪಾಪ ತುಂಬ ಒಳ್ಳೆ ಜನ. ಅವ್ರ ಹೆಸರು ಏನೋ ಹೇಳಿದ್ರು ಗುರು, ಮರ್ತೋಯ್ತು. ವೀಡಿಯೋಲ್ಲಿ ನೀವೇ ಕೇಳಿಸ್ಕೊಂಡಿರ್ತೀರ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ.
ಏನ್ ಗೊತ್ತಾ, ಈ ಥರ ಎಷ್ಟೊಂದು ಸ್ಕ್ಯಾಮ್ ಎಲ್ಲ ನೋಡಿದಾಗ ನಮಗೆ ನಿಜವಾಗ್ಲೂ ಬಂದು ಮಾತಾಡ್ತಾರೆ, ಅಯ್ಯೋ ಸ್ಕ್ಯಾಮ್ ಏನೋ ಮಾತಾಡ್ತಾರೆ ಗೊತ್ತಾಗೋದಿಲ್ಲ. ಬಟ್ ಅವ್ರು ಎಷ್ಟು ಎಕ್ಸೈಟಾಗಿ ಮಾತಾಡ್ತಾರೆ, ನಮ್ಮ ಹುಷಾರು ನಾವಿದ್ವಿ. ಬಟ್ ಓಕೆ, ಖುಷಿ ಆಯಿತು ಆ್ಯಕ್ಚುಲಿ. ಸೈನ್ ಎಲ್ಲ ಮಾಡಿಸ್ಕೊಂಡ್ಬಿಟ್ರು ಚಿನ್ನು.
ಆ್ಯಕ್ಚುಲಿ ಅವರು ಇಂಡಿಯನ್ಸ್ ಅಂದರೆ ತುಂಬ ಇಷ್ಟ, ನನಗೆ ಇಂಡಿಯನ್ಸ್ ಅಂದರೆ ತುಂಬ ಇಷ್ಟ ಅಂತ ಇದ್ರು.
ಹೌದೌದು,
ಇವಾಗ ಬನ್ನಿ ಹೋಗಿ ಫಸ್ಟು ಪ್ಲ್ಯಾಟ್ಫಾರ್ಮಲ್ಲಿ ಟಿಕೆಟ್ ತೊಗೊಳ್ಳೋಣ. ಒಂದು 15 ನಿಮಿಷ ಮೆಟ್ರೋಲ್ ಬಂದ್ವಿ. ಎಷ್ಟಾಯ್ತು ಚಿನ್ನ ದುಡ್ಡು ಒಬ್ರಿಗೆ?
60 ರೂಪಾಯಿ ಒಬ್ರಿಗೆ ಒನ್ ವೇ ಜರ್ನಿಗೆ.
ಓ, ನಮ್ಮ ಇಂಡಿಯಾಲೇ ಜಾಸ್ತಿ ಗುರು. ಬೆಂಗಳೂರಲ್ಲಿ ಇವಾಗ 120 ರೂಪಾಯಿ ಮಾಡೋರೆ. ಚಿನ್ನ ಅಂದ್ಕೊಡಮ್ಮ, ಹೋಗ್ಬಿಟ್ಟಿಯಾ? ಈ ಮೆಟ್ರೋ ಸ್ಟೇಷನ್ನು ಎಷ್ಟು ಖಾಲಿ ಖಾಲಿ ಅನಿಸ್ತದೆ ಗೊತ್ತಾ ನಿಮ್ಗೆ? ಯಾಕಂದರೆ ಜನಗಳು ತುಂಬ ಜನ ಇದ್ದಾರೆ, ಆದರೆ ತುಂಬ ವೈಡಾಗಿ ಅಗಲವಾಗಿ ಮಾಡಿದ್ದಾರೆ. ಕಂಟ್ರಿ ಇರೋದೇ ಇಷ್ಟು, ಅಂಡರ್ಗ್ರೌಂಡ್ ಒಳಗೆ ಮಾಡ್ಕೊಂಡು ಹೋಗಿದ್ದಾರೆ ತುಂಬ. ಆಮೇಲೆ ನೋಡಿ ಇಲ್ಲೆಲ್ಲ ಪೇಂಟಿಂಗ್ಸ್ ಎಲ್ಲ ಹೆಂಗೆ ಮಾಡಿದ್ದಾರೆ ಅವ್ರ ದೇಶದ್ದು. ಅಗ್ರಿಕಲ್ಚರ್ ಆಗಲಿ, ಇದು ವಾರದ ಅನಿಸುತ್ತೆ, ಚೈನಾ ವಾರ ಆದಮೇಲೆ, ಚೈನಾ ವೈಟ್ ವಾರ ಆದಾಗ ಇದು ಅವ್ರ ವ್ಯವಸಾಯದ ಬಗ್ಗೆ, ಇದು ಫೇಮಸ್ ಅವ್ರದ್ದು ಡೆಸ್ಟಿನೇಷನ್ ಇದು.
ಅವ್ರ ಕಲ್ಚರ್ನ ಎಷ್ಟು ಚೆನ್ನಾಗಿ ಡಿಸ್ಪ್ಲೇ ಮಾಡ್ಕೊಂಡಿದಾರಲ್ಲ.
ಒಂದು ದೇಶಕ್ಕೆ ಅಂತ ಬಂದಾಗ ಅಲ್ಲಿನ ಐಕಾನಿಕ್ ಲ್ಯಾಂಡ್ ಮಾರ್ಕ್ ನೋಡಿದ್ರೆ ಹೋಗಕ್ಕಾಗುತ್ತಾ? ನಮ್ಮ ಕರ್ನಾಟಕದ ವಿಧಾನಸೌಧ ಎಷ್ಟು ಫೇಮಸ್, ತೈವಾನಿನ ತೈಪಾಯಲ್ಲಿ ಈ ಲ್ಯಾಂಡ್ ಮಾರ್ಕ್ ತುಂಬಾನೇ ಫೇಮಸ್.
ಇಡೀ ತೈವಾನಲ್ಲಿ ಪಬ್ಲಿಕ್ ಗ್ಯಾದರಿಂಗ್ಸ್ ನಡೆಯುತ್ತಲ್ಲ, ಆ ಪಬ್ಲಿಕ್ ಗ್ಯಾದರಿಂಗ್ಸ್ ಎಲ್ಲ ನಡೆಯೋದು ಇದೇ ಥರ. ಏನಾದರೂ ಒಂದು ಸಂಭ್ರಮಾಚರಣೆ ಆದಾಗ ಇಲ್ಲಿ ಬಂದು ಈ ದೊಡ್ಡ ಜಾಗದಲ್ಲಿ ಬಂದು ಎಲ್ಲ ಜನನೂ ಸೇರ್ತಾರೆ. ಇದನ್ನ ಕಟ್ಸಿರೋದು ಒಬ್ಬ ಪ್ರೆಸಿಡೆಂಟು 25 ವರ್ಷ ಆಳದ್ನಂತೆ, ಅವರ ನೆನಪಲ್ಲಿ ಕಟ್ಸಿರೋ ಮೆಮೋರಿಯಲ್ ಹಾಲ್ ಇದು. ನಮ್ಮ ವಿಧಾನಸೌಧ ಅಕ್ಕಪಕ್ಕ ಕಬ್ಬನ್ ಪಾರ್ಕು, ಲಾಲ್ಬಾಗ್ ಆ ಥರ ಎಲ್ಲ ಇದೆಯಲ್ಲ, ಅದೇ ಥರ ಇಲ್ಲಿ ಅಕ್ಕಪಕ್ಕ ಚೆನ್ನಾಗಿ ಗಾರ್ಡನ್ ಇದೆ. ಜನಗಳು ಸಂಜೆ ಆದಮೇಲೆ ಇಲ್ಲಿ ಬಂದು ಆರಾಮಾಗಿ ಎಂಜಾಯ್ ಮಾಡ್ತಾರೆ. ಆದರೆ ಇಡೀ ತೈವಾನಲ್ಲಿ one of the top touristic attraction ಈ ಜಾಗ.
ಚಿಯಾಂಗ್ ಶಾಂಗ್ ಶೀಕ್ ಮೆಮೋರಿಯಲ್ ಪ್ಲೇಸ್ಗೆ ಸ್ವಾಗತ ಸುಸ್ವಾಗತ. ನಿಮಗೆ ಸ್ಟಾರ್ಟಿಂಗಲ್ಲಿ ಒಂದು ಕ್ವಶನ್ ಕೇಳಿದೆ, ತೈವಾನ್ ಒಂದು ಇಂಡಿಪೆಂಡೆಂಟ್ ದೇಶನ ಅಥವಾ ಇದು ರಿಪಬ್ಲಿಕ್ ಆಫ್ ಚೈನಾ ಅಂಡರ್ ಬರುತ್ತಾ ಅಂತ. ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ, 16ನೇ ಸೆಂಚುರಿ ತನಕ ಇಲ್ಲಿ ಯಾರು ಜನನೇ ಇರಲ್ಲ. ತೈವಾನ್ ಮತ್ತೆ ಚೈನಾ ಬ್ರಿಡ್ಜ್ ಅಲ್ಲಿ ಕನೆಕ್ಟ್ ಆಗಿರುತ್ತೆ. ಇವಾಗ ಏನು ಪೆಸಿಫಿಕ್ ಓಷನ್ ನೋಡ್ತಾ ಇದೀವಲ್ಲ, ಅದು ಫುಲ್ ಓಪನ್ ಆಗಿರುತ್ತೆ. ಅವಾಗ ಏನ್ ಮಾಡ್ತಾರೆ, ಚೈನಾದವ್ರು ಬಂದು ಇಲ್ಲಿ ಸೆಟಲ್ ಆಗ್ತಾರೆ. 18ನೇ ಸೆಂಚುರಿಲಿ ಜಾಪನೀಸ್ ಅವ್ರು ಬಂದ್ಬಿಟ್ಟು ಇದನ್ನ ಹಾಳಾಗಿ ಸ್ಟಾರ್ಟ್ ಮಾಡ್ತಾರೆ. ಬರೋಬ್ಬರಿ 1895 ತಗೊಂಡ್ರೆ ರಾಜ್ಯನ ಅವರು 1945 ತನಕ ಆಳ್ವಿಕೆ ಮಾಡ್ತಾರೆ. 1945 ಯಾವಾಗ ವರ್ಲ್ಡ್ ವಾರ್ 2 ಸೋಲ್ತಾರಲ್ಲ, ಅವಾಗ ಜಾಪನೀಸ್ ಅವರು ತೈವಾನ ಬಿಟ್ಟು ಹೋಗ್ತಾರೆ.
ಅದಾದಮೇಲೆ ಬರ್ತಾರೆ ಗುರು ಚೈನಾದವರು. ಚೈನಾದವ್ರು ಬಂದ್ಬಿಟ್ಟು ಇಡೀ ತೈವಾನ್ನ ಆಕ್ರಮಣ ಮಾಡಿಕೊಂಡು ROC ಅಂದರೆ ತೈವಾನ್ ಒಂದು ದೇಶನೇ ಅಲ್ಲ, ಇದು ಚೈನಾ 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 ಅಂತ ಹೇಳಕ್ಕೆ ಶುರು ಮಾಡ್ತಾರೆ.
ಪ್ರಾವಿನ್ಸ್ ಆಫ್ ಚೈನಾ ಅಂತ ಹೇಳ್ಕೊಂಡ್ ಬರ್ತಾರೆ.
ಅದಾದಮೇಲೆ ಈ ಪ್ರೆಸಿಡೆಂಟ್ ಬರ್ತಾರೆ ಗುರು, 25 ವರ್ಷ ಆಳ್ತಾರೆ. ಇವ್ರು ಏಂತಕ್ಕಪ್ಪ ಈ ಜಾಗದಲ್ಲಿ ಇಷ್ಟು ದೊಡ್ಡ ಮೆಮೊರಿಯಲ್ ಕಟ್ಸೋರೆ ಒಬ್ಬ ಪ್ರೆಸಿಡೆಂಟ್ಗೆ ಅಂತ ಹೇಳ್ತೀರಾ? ಇವರು ಈ ಪ್ರೆಸಿಡೆಂಟ್ನ ದೇವ್ರ ಥರ ನೋಡ್ತಾರೆ. ಎಂತ ಗೊತ್ತಾ? ಬನ್ನಿ ಒಳಗೋಗಿ ಹೇಳ್ತೀನಿ. ಒಂದು ದೇಶಕ್ಕೆ ಒಬ್ಬರು ಪ್ರೆಸಿಡೆಂಟ್ ಆಗಲಿ ಪ್ರೈಮ್ ಮಿನಿಸ್ಟರ್ ಆಗಲಿ ಎಷ್ಟು ರೋಲ್ ಪ್ಲೇ ಮಾಡ್ತಾರೆ ಗೊತ್ತಾ? 2000 ಇಸ್ವಿಲಿ ನಮ್ಮ ಬೆಂಗಳೂರು ಕರ್ನಾಟಕದಲ್ಲಿ IT ಬರಲಿಲ್ಲ ಅಂದಿದ್ರೆ ನಮ್ಮ ಕರ್ನಾಟಕ ಇಲ್ಲ ನಮ್ಮ ಬೆಂಗಳೂರು ಅಷ್ಟು ಬೂಮ್ ಆಗ್ತಾನೆ ಇರಲಿಲ್ಲ. ಅದೇ ಥರ ವರ್ಲ್ಡ್ ವಾರ್ 2 ಆದಮೇಲೆ ಜಪಾನ್ ಅವ್ರು ಬಿಟ್ಟು ಹೋಗ್ತಾರಲ್ಲ, 1945ರಲ್ಲಿ ಚೈನಾದವ್ರು ಬಂದು ತೈವಾನ್ ಆಕ್ರಮಣ ಮಾಡಿಕೊಂಡು, ಇವ್ರ ಹತ್ರ ದುಡ್ಡಿರಲ್ಲ, ತೈವಾನ್ ಅವ್ರ ಹತ್ರ ಫುಲ್ಲು ಉಡೀಸ್ ಮಾಡ್ತಾ ಇರ್ತಾರೆ. 1970ರಲ್ಲಿ ಈ ಪ್ರೆಸಿಡೆಂಟ್ ಬರ್ತಾರೆ, ಚಿಯಾಂಗ್ ಜಿಂಗ್ ಅಂತ. ಆವಾಗ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಸ್ಟಾರ್ಟ್ ಆಗುತ್ತೆ ಗುರು. ಹೆಂಗ್ ಬೂಮ್ ಆಗುತ್ತೆ ಎಕಾನಮಿ ಅಂದರೆ ತೊಡೆ ತಟ್ಟಿ ನಿಲ್ತಾರೆ ಈ ಪ್ರೆಸಿಡೆಂಟು ಚೈನಾ ಮೇಲೆ. ನೀವು ಯಾರು ಕೇಳೋಕ್ಕೆ, ಇದು ನಮ್ಮ ದೇಶ ತೈವಾನು. ಎಷ್ಟು ಇಂಡಿಜಿನಿಯಸ್ ಟೈಪ್ ಅಂದರೆ ಬುಡಕಟ್ಟು ಜನಾಂಗದವ್ರು ಇರ್ತಾರಲ್ಲ, ಅವ್ರನ್ನೆಲ್ಲ ಹೊಡೆದು ಓಡಿಸ್ಬಿಡ್ತಾರೆ ಇವರು ಜಪಾನು ಚೈನೀಸ್ ಅವರು. ಆವಾಗ ಈ ಪ್ರೆಸಿಡೆಂಟು ನಮ್ಮ ಇಂಡಸ್ಟ್ರಿ ರೆವಲ್ಯೂಷನ್ ಆಗಬೇಕು ಅಂದ್ಬಿಟ್ಟು ಏನೇನೋ ಮಾಡ್ತಾರೆ. ಎದ್ದೋಳುತ್ತೆ ನೋಡಿ ಅವಾಗ ತೈವಾನು ಇಡೀ ಪ್ರಪಂಚದಲ್ಲಿ ಎದ್ದು ನಿಂತುಳುತ್ತೆ. ಇವಾಗ ನಾವು ದೊಡ್ಡಣ್ಣ ಅಮೇರಿಕಾ ಅಂತೀವಿ, ಇವಾಗ ಚೈನಾ ದೊಡ್ಡಣ್ಣ ಅಂದ್ಕೊಂಡು ಎಷ್ಟೊಂದು ಜನ ಎದಿರ್ತಾರೆ. ಇವ್ರು ತೈವಾನ್ ಒಂದು ಪುಟ್ಟ ದೇಶ, ಇಡೀ ಚೈನಾನ ಎದುರಾಕೊಂಡು ಏನು ಮಾಡ್ತೀರಾ ಮಾಡಿ, ನಾವು ಎದ್ದು ನಿಂತ್ಕೋತೀವಿ ಅಂತ ಒಳ್ಳೊಳ್ಳೆ ಬಿಲ್ಡಿಂಗ್ಸು, ಎಕಾನಮಿ, ಕಂಟ್ರಿನೇ ಇಲ್ಲಿಂದ ಇಲ್ಲಿಗೆ ತೊಗೊಂಡೋಗ್ತಾರೆ ಗುರು. ಅದಕ್ಕೆ ಕಾರಣನೇ ಮೇನ್ ಗೊತ್ತಾ, ಬುನಾದಿನೇ ಈ ಪ್ರೆಸಿಡೆಂಟು. ಈ ಪ್ರೆಸಿಡೆಂಟ್ನ ಈ ದೇಶದವರೆಲ್ಲ ದೇವ್ರ ಥರ ಕಾಣ್ತಾರೆ. ಅದಕ್ಕೆ ಇಷ್ಟು ದೊಡ್ಡ ಮೆಮೋರಿಯಲ್ ಹಾಲ್ ಕಟ್ಸಿರೋದು ಈ ಪ್ರೆಸಿಡೆಂಟ್ಗೋಸ್ಕರ.
ಅದಕ್ಕೆ ಹೇಳೋದು ಗುರು, ನಾವು ನಮ್ಮ ಮತನ ಮಾರ್ಕೊಳ್ಳೋದು ಬಿಟ್ಟು ಒಳ್ಳೆ ರಾಜಕಾರಣಿಗಳ್ನ ಆಯ್ಕೆ ಮಾಡಿ. ಒಂದೇ ಒಳ್ಳೆ ರಾಜಕಾರಣಿಗಳ್ನ ಆಯ್ಕೆ ಮಾಡಿದ್ರೆ ನಮ್ಮ ದೇಶನೂ ಮುಂದುವರಿಯುತ್ತೆ. ಅದ್ಬಿಟ್ಟು 2000 ರೂಪಾಯಿಗೆ, 3000 ರೂಪಾಯಿಗೆ, ಒಂದು ವಾಟರ್ ಬಾಟ್ಲಿಗೆ, ಕುಕ್ಕರ್ಗೆ, ಪ್ರೆಷರ್ ಕುಕ್ಕರ್ಗೆ, ಇಲ್ಲ ತವಾಗೆ, ಪ್ಯಾನ್ಗೆ ನಮ್ಮ ಮತನ ದಯವಿಟ್ಟು ಮಾರ್ಕೊಬೇಡಿ. ಒಳ್ಳೆ ರಾಜಕಾರಣಿಗಳ್ನ ಆರಿಸಿ. ಇಂಥ ರಾಜಕಾರಣಿಗಳು ನಮ್ಮ ದೇಶಕ್ಕೂ ಬೇಕು. ಚಿನ್ನು, ಇಲ್ಲಿ ಏನು ಮೇನ್ ನೋಡೋಕೆ ಬಂದಿದ್ಯಾ ನೀನು?
ಚೇಂಜ್ ಆಫ್ ಗಾರ್ಡ್ಸ್ ಅಂದರೆ ಇವ್ರನ್ನೂ ಕೂಡ ಅಷ್ಟೇ, ಯಾಕೆ ಇಷ್ಟು ದೊಡ್ಡ ಮೆಮೊರಿ ನೋಡಿ, ಎಷ್ಟು ಜಾಗ ಸಿಟಿ ಮಧ್ಯೆ ಹೆಂಗೆ ಕಟ್ಕೊಂಡಿದ್ದಾರೆ.
ಒನ್ ಆಫ್
ಯಾಕಂದ್ರೆ ಸಿಟಿ ಬೆಳೆಸಿದೇವರು, ಉದ್ಧಾರ ಮಾಡಿದ್ದೇವರು. ಮತ್ತು ಇಲ್ಲಿ ಚೇಂಜ್ ಆಫ್ ಗಾರ್ಡ್ಸ್ ನಡೆಯುತ್ತೆ, ಅದು ನೋಡೋದೇ ಒಂಥರ ಖುಷಿ ಇದು.
ಇಡೀ ಪ್ರಪಂಚದಲ್ಲೇ ಈ ಚೇಂಜ್ ಆಫ್ ಗಾರ್ಡು ಸಖತ್ತು ಪ್ರಾಮುಖ್ಯತೆ ಇದೆ. ಸೊ ಅಲ್ಲಿ ಕೆಳಗಡೆ ನಡೆಯುತ್ತಂತೆ. ಸೊ ಅದಕ್ಕೋಸ್ಕರ ಕಾಯ್ಕೊಂಡು ನೋಡ್ಕೊಂಡು ಹೋಗೋಣ. ನೋಡಿದ್ರಲ್ಲ ಗಾರ್ಡ್ ಆಫ್ ಆನರು ಹೆಂಗಿತ್ತು ಅಂತ.
ಸಖತ್ತಾಗಿತ್ತು ಆ್ಯಕ್ಚುಲಿ. ರಿದಮ್ ಆಗಿರ್ಬೋದು, ಅವ್ರದ್ದು ಸಿಂಕ್ ಆಗಿರ್ಬೋದು. ಬಕಿಂಗ್ಹ್ಯಾಮ್ ಪ್ಯಾಲೇಸಲ್ಲಿ ನಡೆಯುತ್ತೆ ಇದೇ ಥರ ಚೇಂಜ್ ಆಫ್ ಗಾರ್ಡ್. ಸೊ ಇದು ಕೂಡ ಒಂಥರ
ಇಲ್ಲಿ ಈ ಜಾಗದಲ್ಲಿ ಈ ಪ್ರೆಸಿಡೆಂಟ್ಗೆ ಅವ್ರ ಕಡೆಯಿಂದ ಒಂದು ರೆಸ್ಪೆಕ್ಟು.
ರೆಸ್ಪೆಕ್ಟ್.
ಅದನ್ನ ನೋಡೋಕೆ ಎಷ್ಟು ಜನ ಬರ್ತಾರೆ ಗೊತ್ತಾ? ವೀಕೆಂಡಲ್ಲಂತೂ ಜಾಗನೇ ಸಿಗಲ್ಲ. ನಾವು ಮುಂದೆ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ವಿ.
ಒಂದು ಸಿಟಿ ಎಷ್ಟು ಬೆಳೆದಿದೆ ಅಂತ ತಿಳ್ಕೊಬೇಕು ಅಂತ ಹೇಳಿದ್ರೆ ಅದನ್ನ ಮೇಲ್ಗಡೆಯಿಂದ ನೋಡಬೇಕು. ನಾವಿವಾಗ ತೈಪೈನ 101 ಅಬ್ಸರ್ವೇಟರಿ ಇದ್ದೀವಿ. ಎಷ್ಟು ದೊಡ್ಡದಿದೆ ಗೊತ್ತಾ ಇದು ಬಿಲ್ಡಿಂಗು? ಟಂಟಡಾ ತಿಳಿಸು ಕೇಳ ಹಂಗೆ.
ಓ, ಏನಿದು ಮರ ಕಾಣಿಸ್ತಾ ಇದೆ, ಇದೊಂಥರ ಬ್ಯಾಂಬೂ ಶೇಪಲ್ಲಿ ಇದೆಯಂತಪ್ಪ. ನಮ್ಗೆ ಇಲ್ಲಿಂದ ಕಾಣಿಸ್ತಾ ಇಲ್ಲ, ದೂರದಿಂದ ತೋರಿಸ್ತೀನಿ ನೋಡಿ. ಹೋಗ್ತಾ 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 ಹಿಂಗಾಗಿದೆ. ಬನ್ನಿ ಅದ್ರ ಮೇಲ್ಗಡೆನೆ ಹೋಗೋಣ. ಈಗ ಮೇಲ್ಗಡೆನೆ ಹೋಗಿ ನೋಡೋಣ ಹೆಂಗಿದೆ ಅಂತ. Let's go. ಇವ್ರ ಕಂಟ್ರಿಯಲ್ಲಿ ಬ್ಯಾಂಬೂಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅಂದರೆ ನೋಡಿ, ಇಡೀ ಸ್ಟ್ರಕ್ಚರ್ನೇ ಬ್ಯಾಂಬೂಲ್ ಬಿಲ್ಡ್ ಮಾಡಿದ್ದಾರೆ. ಈ ಬಿಲ್ಡಿಂಗ್ನು ಆ ಬ್ಯಾಂಬೂ ಸ್ಟ್ರಕ್ಚರಲ್ಲೇ ಬಿಲ್ಡ್ ಮಾಡಿದ್ದಾರೆ. ತೈವಾನ್ ಅವರು ಈ ಡಿಜಿಟಲ್ ಡಿಸ್ಪ್ಲೇಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಅಂದರೆ, ನೀವು ಎಲ್ಲೋದ್ರೂ ಈ ಥರ ಡಿಜಿಟಲ್ ಡಿಸ್ಪ್ಲೇ ಇರುತ್ತೆ ಗುರು. ತುಂಬ ಡಿಜಿಟಲ್ ಡಿಸ್ಪ್ಲೇ ಇವರು. ಸ್ಟ್ರೀಟ್ ಸೈನ್ಗಳು ಡಿಜಿಟಲ್ ಡಿಸ್ಪ್ಲೇ. ಈ 101 ಅಬ್ಸರ್ವೇಟರಿ ಬಂದ್ಬಿಟ್ಟು 2003ರವರೆಗೂ one of the highest building world ಆಗಿತ್ತು. ಆಮೇಲೆ ಶಾಂಘೈ ಟವರ್ ಬಂದ್ಬಿಡ್ತು. ಶಾಂಘೈ ಟವರು ಹೈಯೆಸ್ಟ್ ಆಗೋಯ್ತು. ಟೋಟಲ್ 101 ಫ್ಲೋರ್ ಇದೆ.
ಈ ಪುಟ್ಟ ದೇಶದಲ್ಲಿ ಟೆಕ್ನಾಲಜಿ ಎಷ್ಟು ಮುಂದೆ ಹೊರದಿದೆ ಅಂತ ಹೇಳಿದ್ರೆ 101 ಫ್ಲೋರ್ನ ಬರೀ 37 ಸೆಕೆಂಡ್ಸಲ್ಲಿ ಈ ಲಿಫ್ಟ್ ತಗೊಂಡೋಗುತ್ತೆ. ನಂಬ್ತೀರ ನಂಬಲ್ವಾ ಅಲ್ವಾ? ಬನ್ನಿ ತೋರಿಸ್ತೀನಿ ನಿಮಗೇನೆ.
ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಬಂದಿದೆ ಅಂತ ಇಲ್ಲಿ ಹಾಕಿದ್ದಾರೆ ನೋಡಿ. The world's fastest passenger elevator ಅಂತ ಇದು ತೋಶಿಬಾ ಎಲಿವೇಟರು. 101 ಫ್ಲೋರು. ಆಮೇಲೆ 1000 ಮೀಟರ್ನ ಒಂದು ನಿಮಿಷದಲ್ಲಿ ಹೋಗುತ್ತೆ ಅಂದರೆ ಲೆಕ್ಕ ಹಾಕಿ 1 ಕಿಲೋಮೀಟರ್ ಡಿಸ್ಟೆನ್ಸ್ನ ಮೇಲ್ಗಡೆಗೆ ಬರೀ ಒಂದೇ ಒಂದು ನಿಮಿಷದಲ್ಲಿ ಕರ್ಕೊಂಡು ಹೋಗ್ಬಿಡುತ್ತೆ ನಮಗೆ.
ಸೊ 2015 ತನಕ ಇದು ಹೋಲ್ಡ್ ಆಗಿದೆ ರೆಕಾರ್ಡ್ ಇವ್ರಿಗೆ.
37 ಸೆಕೆಂಡಲ್ಲಿ ಇದು 101 ಫ್ಲೋರ್ಗೆ ಹೋಗುತ್ತಂತೆ, ಅಲ್ಲಿ ಕೊಟ್ಟಿದ್ದಾರೆ ನೋಡಿ. ಹೈಟು ಫ್ಲೋರ್ಸ್ ಎಲ್ಲ ಕೊಟ್ಟಿದ್ದಾರೆ. ನಾವೀಗ 5ನೇ ಫ್ಲೋರಲ್ಲಿ ಇದ್ದೀವಿ. ಟೈಮರ್ ಹಾಕಿದ್ದಾರೆ ನೋಡಿ ಅಲ್ಲಿ ಅವ್ರಿಗೆ 45 ಸೆಕೆಂಡ್ ಅಂತ ಅಲ್ಲೇ ಹಾಕಿದಾರಲ್ಲ.
ನಾವು ಟೈಮರ್ ಹಾಕೊಂಡ್ಲಾ? ಅಲ್ಲೇ ಹಾಕಿದಾರಾ? ಸ್ಟಾರ್ಟ್ ಆಗಿದೆ ಆಲ್ರೆಡಿ.
ಓ ಡುಕ್ಕು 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 ಅಂತ ಓಡ್ತಾ ಐತೆ ಗುರು.
45 ಫ್ಲೋರ್ ಬಂದ್ಬಿಟ್ವಿ ಆಲ್ರೆಡಿ.
Em nói em nói này, em chỉ cần nói, em phải nói này.
ಬಂದ್ಬಿಟ್ವಾ?
Hết rồi.
Đã lên đến tầng 88, 89.
89 rồi, rồi đến
Chúng ta hết 37 giây.
89 floor.
ನನಗೆ 37 ಸೆಕೆಂಡ್ಸ್ಗೆ ಬಂದ್ಬಿಡ್ತು ಕಿರಣ್.
ಅಲ್ಲೂ ಅಷ್ಟೇ, ಅಲ್ಲೂ 37 ಸೆಕೆಂಡ್ಸ್ ಅಂತ ಕೊಟ್ಟಿದ್ದಾರೆ ನೋಡಿ.
ಓಕೆ,
37 ಸೆಕೆಂಡ್ಸಲ್ಲಿ ಬಂದ್ಬಿಡ್ತು full.
ಕಿವಿಯೆಲ್ಲ ಕ್ಲೋಸ್ ಆಗ್ಬಿಡ್ತು ಡೈ ಅಂತ.
Welcome to the Taipei city. Walking on the clouds ಅಂತಾರೆ ಇದು, ಹಾಗೆ ಇದೆ ನೋಡಿ.
ಪುಟ್ಟ ದೇಶ ಆದ್ರೆ ಈ ತೈವಾನ್ ದೇಶ ಬಂದ್ಬಿಟ್ಟು ಬೆಟ್ಟ ಗುಡ್ಡಗಳ ಮಧ್ಯೆ ಕವರ್ ಆಗಿರೋ ದೇಶ. ಆ ಕಡೆ ನೋಡ್ತಾ ಇದ್ರೆ ನೀವು ಎಷ್ಟು ಬೆಟ್ಟ ಗುಡ್ಡಗಳಿದೆ ಗೊತ್ತಾ? ವಾಲ್ಕೆನಿಕ್ ಎರಪ್ಷನ್ ಆಗಿರ್ಬೋದು ತುಂಬಾನೇ ಜಾಸ್ತಿ ನಡೆಯುತ್ತೆ. ಅಂಥದ್ರಲ್ಲಿ ಚಾಲೆಂಜಿಂಗ್ ಆಗಿದ್ರು ಕೂಡ ಈ ತೈಪೈ ಸಿಟಿ ಬಂದು one of the populated city Japan ಆದ್ಮೇಲೆ.
ನೋಡಿ, ನಾನು ಹೇಳಿದ್ನಲ್ಲ, ಈ ತೈಪೈ 101ನ ಹೆಂಗೆ ಹೋಗಿದೆ ನೋಡಿ, ಒಳ್ಳೆ ಬ್ಯಾಂಬೂ ಥರ ಇದೆ ಇದು. ಓ, ನ್ಯೂ ಇಯರ್ ದಿನ ಎಲ್ಲ ಸಖತ್ತಾಗಿ ಫೈರ್ ವರ್ಕ್ಸ್ ಮಾಡ್ತಾರೆ ಗುರು ಇಲ್ಲಿ,
ಫೇಮಸ್ ಗೊತ್ತಾ ಇಲ್ಲಿ 1 on 1 ಇಂದ ಫೈರ್ ವರ್ಕ್ ಎದ್ದೇಳೋದು.
ದುಬೈ ಥರ.
ದುಬೈದು ಬುರ್ಜ್ ಖಲೀಫಾದಲ್ಲಿ ಹೆಂಗೆ ಫೈರ್ ವರ್ಕ್ ನಡೆಯುತ್ತಲ್ಲ, ಅದಕ್ಕಿಂತ ಜಾಸ್ತಿ ಫೇಮಸ್ ತೈವಾನಿನ ತೈಪಾಯಿನ 1 on 1 fire works. ಏನಿದೆ ಬಾಲ್ನ ಸಸ್ಪೆಂಡ್ ಆಗಿ ಇಟ್ಟಿದ್ದಾರೆ ಈ ಬಿಲ್ಡಿಂಗ್ ಅಂತ ಕೇಳ್ತಾ ಇದ್ದಾರಾ? ಹೇಳಿ ಕೇಳಿ ಬಂದು 101 ಫ್ಲೋರ್ ಇದೆ ಈ ಬಿಲ್ಡಿಂಗು. ಇಲ್ಲಿ ಸ್ಟ್ರಾಂಗ್ ವಿಂಡ್ಸು ಅಂದರೆ ಜೋರು ಗಾಳಿ ಬರುತ್ತೆ ಮತ್ತು ಅರ್ಥ್ಕ್ವೇಕ್ ಆಗುತ್ತೆ. ಅರ್ಥ್ಕ್ವೇಕ್ ಅದಕ್ಕೆಲ್ಲ ಆದಾಗ ಏನಾಗುತ್ತೆ, ಮೇಲ್ಗಡೆ ಇರೋ ಫ್ಲೋರ್ಗಳು ಅಲ್ಲಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಫ್ರೀಯಾಗಿ ಸಸ್ಪೆನ್ಷನ್ ಮಾಡಿ ಬಿಟ್ಟಿದ್ದಾರೆ. ಇದು ಬ್ಯಾಲೆನ್ಸ್ ಮಾಡುತ್ತಂತೆ ಮತ್ತು ಮೇಲ್ಗಡೆ ಇರೋ ಫ್ಲೋರ್ನ ಏನೂ ಅಫೆಕ್ಟ್ ಆಗದಂಗೆ ನೋಡ್ಕೊಳುತ್ತೆ. ಇದು ಟೆಕ್ನಾಲಜಿ ಅಂದರೆ.
ಹೆಂಗೆ ಬಿಲ್ಡ್ ಮಾಡಿದ್ದಾರೆ ನೋಡಿ ಟೆಕ್ನಾಲಜಿನ. ಇಲ್ಲಿ ಅರ್ಥ್ಕ್ವೇಕು ತೈವಾನಲ್ಲಿ ಇಂಥ ಏಷ್ಯನ್ ಕಂಟ್ರೀಸಲ್ಲಿ ಆಗೋದು ಜಾಸ್ತಿ. ಅರ್ಥ್ಕ್ವೇಕ್ ಆಗ್ದಿರಂಗೆ ಇಡೀ ಬಿಲ್ಡಿಂಗ್ನ ಇದು ತಡ್ಕೊಂಡಿದೆಯಲ್ಲ ನೋಡಿ, ಅಲ್ಲಿ ಪೆಂಡುಲಮ್ ಹೆಂಗೆ ಸಸ್ಪೆಂಡ್ ಆಗುತ್ತೆ, ಇದು ತಡೆಯುತ್ತೆ. ಇದೆಯಲ್ಲ, ಇವೆರಡು ಬಿಲ್ಡಿಂಗ್ ಅಳ್ಳಾಡ್ದಂಗೆ ತಡೆಯುತ್ತೆ. ಆಮೇಲೆ ಇದು ಹಗ್ಗ ಎಲ್ಲ ಹಾಕಿದಾರಲ್ಲ, ಇದು ಮೇಂಟೈನ್ ಮಾಡುತ್ತಂತೆ, ಬಿಲ್ಡಿಂಗ್ ಅಳ್ಳಾಡ್ದಂಗೆ ಹಿಡಿದು ನಿಲ್ಲಿಸುತ್ತಂತೆ. ಅದಕ್ಕೆ ಈ ಬಿಲ್ಡಿಂಗ್ ಒಳ್ಳೆ ಬ್ಯಾಂಬೂ ಸ್ಟ್ರಕ್ಚರನ್ನು ಕಟ್ಟಿರೋದು. ಟಾಪಲ್ಲಿ 190ನೇ ಫ್ಲೋರಲ್ಲಿ ಇದು ಕಟ್ಟವ್ರೆ ಪೆಂಡುಲಮ್ನ.
ಇದು ಎಲ್ಲ ಕಡೆ ಇಲ್ಲ, ಬರೀ ಒಂದು ಕೆಲವೊಂದು 3-4 ಕಡೆ ಮಾತ್ರ ಈ ಥರ ಪೆಂಡುಲಮ್ ಸಸ್ಪೆನ್ಷನ್ ಮಾಡಿಟ್ಟಿದ್ದಾರೆ ಇಡೀ ದೇಶದಲ್ಲೇ.
ನೋಡಿದ್ರಲ್ಲ ತೈಪಾಯ್ ಬಿಲ್ಡಿಂಗ್ಸ್ ಹೆಂಗಿದೆ ಅಂತ. 1970ರವರೆಗೂ ಇದೊಂದು ಬಡ ದೇಶ. 1970ರಲ್ಲಿ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಸ್ಟಾರ್ಟ್ ಆಯಿತು. ಆವಾಗ ಇವ್ರ ಎಕಾನಮಿ ಬೂಮ್ ಆಗಿದ್ದು. ಇವಾಗ one of the strongest economy ಏಷ್ಯಾಲೇ, Asia ಒಂದೆಲ್ಲ ಇಡೀ ವರ್ಲ್ಡಲ್ಲೇ. ನೋಡಿ ಹೆಂಗಿದೆ ಸ್ಕೈ ಸ್ಕ್ರೇಪರ್ಸ್ ಎಲ್ಲ. ಟೆಕ್ನಾಲಜಿಕಲ್ ಬೂಮ್ ಆಗಿ ಹೆಂಗೆ ಡೆವಲಪ್ ಆಗಿದೆ ಇಡೀ ದೇಶ.